ಕೊಟ್ಟೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಮುಖ್ಯ ರಸ್ತೆ ಬದಿಯಲ್ಲಿ ನಿರ್ಮಿಸಿರುವ ಕೆಕೆಆರ್ಡಿಬಿ ಅನುದಾನದಡಿಯಲ್ಲಿ ನಿರ್ಮಿಸಿರುವ ಹತ್ತು ಲಕ್ಷ ರೂಪಾಯಿಗಳ ಮೊತ್ತದ ಕಳಪೆ ಕಾಮಗಾರಿ ಆಗಿದೆ ಅಂತ ಅಲ್ಲಿನ ಸಾರ್ವಜನಿಕರು ಆರೋಪವನ್ನು ಮಾಡಿದ್ದಾರೆ. ಒಳಚರಂಡಿಯನ್ನ ಕೆಸರು ಬುರದೆಯಲ್ಲಿ ಮಳೆ ಬರುವಾಗ ಹಾಕಿರುವುದರಿಂದ ಒಂದು ಬದಿಯಲ್ಲಿ ಎರಡು ಇಂಚು, ಇನ್ನೊಂದು ಬದಿಯಲ್ಲಿ ನಾಲ್ಕು ಇಂಚು ಹಾಕಿದ್ದು, ಇಂಜಿನಿಯರ್ ವಿನಾಯಕ್ ಸಂದರ್ಭದಲ್ಲಿ ಒಂದು ಪಾಯಿಂಟ್ ಐದು ವಾಲ್ ಸೈಟ್ ಇರಬೇಕು, ಆದರೆ ಅವರು ತಪ್ಪು ಮಾಡಿದ್ದಾರೆ, ಕೇವಲ ಒಂದು ಕಳಪೆ ಗುಣಮಟ್ಟದ ಕಾಮಗಾರಿಯನ್ನು ಮಾಡಿದ್ದಾರೆ ಅಂತ ಅಲ್ಲಿನ ಸ್ಥಳೀಯರು ಆರೋಪಿಸಿದ್ದಾರೆ. ಇನ್ನು ಈ ರೀತಿ ಕಳಪೆ ಕಾಮಗಾರಿ ಕೆಲಸ ಮಾಡಿ ಶಾಸಕ ನೇಮರಾಜ್ ನಾಯ್ಕರವರ ಹೆಸರು ಹಾಳು ಮಾಡ್ತಿದ್ದಾರೆ, ಎಂಥವ್ರ ವಿರುದ್ಧ ಶಾಸಕರು ಗಮನ ಹರಿಸಬೇಕು ಅಂತ ಸಾರ್ವಜನಿಕರು ಈ ಕಾಮಗಾರಿಯ ವಿರುದ್ಧ ನಮ್ಮ ಒಂದು ವಾಹಿನಿ ಜೊತೆಗೆ ಮಾತನಾಡಿದ್ದಾರೆ. ಸುಧಾಕರ್ ರೈತ ಸಂಘದ ಮುಖಂಡ ಮತ್ತಿತರ ಯುವಕರು, ಸಂಘ ಸಂಸ್ಥೆಯರು, ಮಹಿಳೆಯರು ಈ ಸಂದರ್ಭದಲ್ಲಿ ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ವರದಿ ವೈ ಮಹೇಶ್ ಕುಮಾರ್, ಕೊಟ್ಟೂರು.
ಲೇಬರ್ ತಮ್ಮ ತಡಿ ಹೇಳ್ತಾನೆ ಕೇಳು, ನಿಮ್ಮೂರಾಗೆ ಹೇಳೇನಿ ಅವ್ರ.
ಏ ಇಲ್ಲೇ ಹೇಳ್ತಾರಪ್ಪ,
ಏ ನೀನ್ ಲೇಬರ್ ಯಾರನ್ನಾರು ಕರ್ಕೊಂಬಂದಾಗ
ಅಲ್ಲ, ನಮ್ಮೂರ ಸಂಬಂಧ ಇಲ್ಲ, ನಿಮ್ಮ ಡಿಪಾರ್ಟ್ಮೆಂಟ್, ನಿಮ್ಮ
ಇಲ್ಲಪ್ಪ ಇಲ್ಲಿ.
ನೀನು
ಡಿಪಾರ್ಟ್ಮೆಂಟ್ ನಿಮ್ಮದಿಷ್ಟ, ನಮ್ಮ ಲೇಬರು ನಿಮ್ಮೂರ ಲೇಬರ್ ಸಂಬಂಧ ಇಲ್ಲ.
ಅಲ್ಲ, ಅದು ಆಕ್ಚುಲಿ ಇರಲ್ಲ, ರ್ಯಾಂಪ್ ಎಲ್ಲ ಇರಲ್ಲ, ಮಾಡ್ಕೊಡ್ತಾರ, ಮಾಡ್ಕೊಡಲ್ಲ ಅಂದಲ್ಲ ಈಗ ಮಾಡ್ಕೊಡ್ತಾರ ಈಗ.
ಅಲ್ಲ, ರ್ಯಾಂಪ್ ಎಲ್ಲ ಇಲ್ಲ, ನಾವ್ ಇಷ್ಟ ಮಾಡೋದು ಅಂತ ಒಂದು ರೇಟಿಂಗ್ ಬರ್ಕೊಡೋ ನಿಮ್ ಸಾವ್ಕಾರನ.
ಹಂಗ
ನಾನು ಏನ್ ಮಾಡ್ಕೊಂಡ್ ಮಾಡ್ಕೊಂತ ನಾನು ಹೋಲತ್ತ ಕೊನೆಗೆ.
ಹಂಗ ಯಾರಂತಾರಣ್ಣ? ಹೌದು, ಹಂಗ
ಯಪ್ಪ,
ಮತ್ತೆ ಏನು ಯಾವ
ಯಾರಂತಾರ?
ಎಲ್ಲ ಮಾಡ್ತೀರಿ ನೀವು, ಎಲ್ಲ ಮಾಡ್ತೀರಿ ನೀವು.
ಸುಳ ಮಗ ಯಾವ ಸರ್ಕಾರ ಐತ ಹಿಂಗ್ ಮಾಡ್ಕೊಡಂತ ಸರ್ಕಾರದವ್ರು ಹೇಳ್ತಾರ ಹಿಂಗ?
ಈಗ ಸರ್ ಬಂದ್ರ ಅಂತಂದು ಹಿಂಗ್ ಮಾತಾಡ್ತೀರಿ, ಆಮೇಲೆ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರ ಅಂತ ಹಿಂಗ್ ಮಾಡ್ತೀರಿ ನೀವು.
ಅಲ್ಲಪ್ಪ, ಇನ್ ನೀವು ಸರ್ಕಾರ ಏನಾರ ಹಿಂಗ್ ಓಡಾಡ್ದಂಗೆ ಹಿಂಗ್ ಮಾಡೋಕಂತ ಏನಾರ ಹೇಳೈತಾ ನಿಮಗೆ?
ನೀನು ನಾಳೆ ಬೆಳಗ್ಗೆ ಮಾತಾಡ್ಲಿಲ್ಲ, ನಾನ್ ಮಾಡ್ಕೊಟ್ಟಿಲ್ಲ ಅಂದ್ರೆ ಕೇಳು, ಸರಿನಾ?
ಯಾ ಹಿಂಗಂದ್ರೆ ಈಗ ಅದೇ ಆರು ತಿಂಗಳ
ಅಲ್ಲ, ನಾನು ಈಗ ಹೇಳಕತ್ತೀನಲ್ಲ
ಏ ಬೆಳಗ್ಗೆ ನಾಳೆ ಬರ್ತಾನೆ. ಏ
ಆರು ತಿಂಗಳು
ನಿನಗೆ, ಬೆಳಗ್ಗೆ ಮಾಡ್ಕೊಟ್ಟಿಲ್ಲ ಅಂದ್ರೆ ಕೇಳು.
ಚಂದ್ರ
ಆದ್ಮೇಲೆ ನಾವು ಇಲ್ಲಿ ನೋಡಿ, ಇಲ್ಲಿ ಏಟ್ ಏಟ್ ಹಾಕ್ಯಂಡ್ ಟ್ಯಾಕ್ಟ್ರ್ ಹೆಂಗ್ ಆಟಾಡಕ, ಬೈಕ್ ಹೆಂಗ್ ಆಟಾಡಕ,
ಚಂದ್ರಗ ಅವ್ರಿಗೆ ಅಲ್ಲಪ್ಪ, ಚಂದ್ರಗ ಅವ್ರಿಗೆ ಹೇಳತ್ತಾಗ ಹೇಳಿ ಅಲ್ಲ ಹೇಳಿ.
ಕುಂಟ್ರು ಇಲ್ಲಿ ಇಲ್ಲಿಗೆ ಹೆಂಗ್ ಓಡಾಡ್ಬೇಕು ಅವ್ರು? ಈ ಕಡೆ ಬರ್ಲಿ ಮಾತಾಡ್ರೆ ಏನು ನಿಮಗೆ ಪ್ರಾಬ್ಲಮ್ ಆಗಿರೋದೇನು?
ಯಾವ ಹಾಕ್ಯಂಡ್ ಆಟಾಡ್ಬೇಕು ನೋಡ್ರಿ ಹಿಂಗ.
ಇಲ್ಲೆಲ್ಲ ಇಂಥ ಕಲ್ಲು ಪಲ್ಲು ಇಟ್ಕೊಂಡು ಓಡಾಡ್ತಾರೆ ನೋಡಿ ಇಲ್ಲಿ.
ಹೆಂಗ್ ಮಾಡ್ತೀರಿ ಹೆಂಗಿಲ್ಲ,
ಒಳ ರಾಡೆಲ್ಲ ಹಂಗೆ ಕಾಣ್ತಾವೆ, ನಂಗೆ ಸಾಫ್ ಮಾಡ್ಯಾರ.
ಇಲ್ಲಿ ಹೆಂಗ್ ಓಡಾಡ ಸೊ ಇಲ್ಲಿ ಹೆಂಗ್ ಓಡಾಡಕ್, ಆ ಕಡೆ ಹೆಂಗ್ ಮಾಡ್ಕೊಂತ ಹೋದ್ರೆ ಹೆಂಗ್ ನೀರ್ ಹೆಂಗ್ ಬರ್ಬೇಕು?
ಟ್ರ್ಯಾಕ್ಟರ್ ಹಾಕಿ ಯಾವನನ್ನ ಬಿರ್ಸ ಹಾಕ್ಬೇಕು.
ದಾರಿ ಎಷ್ಟು ಹತ್ರ ಐತೆ, ದಾರಿಗಳು ನೀರಲ್ಲಿ ಹೋಗ್ಬೇಕದ ಅಲ್ಲಿ ಉದ್ದಕ್ಕೆ ನೀರ್ ನಿಲ್ತತೆ. ಇವ್ರು ಮಣ್ಣು ಪಣ್ಣು ಹಾಕ್ಯಂದಾರ ಇವರೆಲ್ಲ ಓಡಾಟ. ದಾರಿ ನೀರ್ ಹಂಗ ನಿಲ್ತತೆ. ಇಲ್ಲಿ ಮನೆ ಮುಂದೆ ಕರ್ಸ ಓಡಾಡಕ್ ತೊಂದ್ರೆ ಆಗತ್ತ.
ಏ ನಮಗಂತ ತೊಂದ್ರೆ ಆಗತ್ತಪ್ಪ, ಹಿಂದಕ್ಕೆ ಹೋಗ್ರಿ.
ಕ್ಲೀನ್ ಮಾಡ್ಕೊಳ, ಪೈಪ್ ಇಟ್ಟು ಹಿಂಗ ಚರಂಡಕ್ ನೀರ್ ಬೀಳಂಗ್ ಮಾಡ್ಬೋದಲ್ಲ.
ಇಲ್ಲಿ ಒಂದು ಪೈಪ್ ಇಟ್ರಿ ದೊಡ್ಡದು ಸ್ವಲ್ಪ
ಸರ್ ಪೈಪ್ ಬೇಡ, ಅದನ್ನ ಅದು ಚೆನ್ನಾಗೈತಲ್ಲ, ಕಟ್ ಮಾಡಿ ಕರೆಕ್ಟಾಗಿ ಸ್ಟ್ರೇಟಾಗಿ
ಕಟ್ ಮಾಡ್ಕೊಂಡು ಓಪನ್
ಇಲ್ಲ, ಹಿಂಗ ಮನೆಗೆ
ಹೋಲ್ ಬಿಡ್ಬೇಕು ಅದನ್ನ.
ಅಲ್ಲ, ಅದೆಲ್ಲ ತುಂಬಿಗೈತೆ ನೋಡ್ರಿ ಒಳಗೆ ಅಲ್ಲೆಲ್ಲ ಹಿಂದೆ ಹೋಗಿ ಅದು ಹೋಗಿ ಅದನ್ನೆಲ್ಲ
ಹಾ ಆ ತರ ಹಿಂಗ ಅಡ್ಡ ಮಾಡು.
ಹ್ಮ್ ಕಸ ಪಸ ಹೋಗಿ ತುಂಬಿಡ್ತದ ಮತ್ತೆ ಹಂಗಿದ್ರ ಅದು.
ಹೆಂಗೆ ತೆಗೆದ ಅದು ಹೆಂಗೆ?
ಚರಂಡ್ ಅಂದ್ಮೇಲೆ ಕಸ ಪಸ ಎಲ್ಲದು ಹೋಗತ್ತಣ್ಣ.
ಅಯ್ಯೋ ಹೋಗಿ ತುಂಬ್ತದ, ಚರಂಡಿ ಅಂದ್ಮೇಲೆ ಹೋಗಿ ತುಂಬ್ತದ.
ಈಗ ಎಲ್ಲಾರು ಬಿಸಾಕ್ತಾರ, ಚರಂಡ್ ಅಂದ್ಮೇಲೆ ಹೋದ ಹೋಗ್ತತಿ ಈಗ. ಹಾ, ಕಸ ಗಿಸ ಎಲ್ಲ ಹೋಗ್ತದ.
ಅವರಿಗೆ ಮಣ್ಣು ಹಾಕಿ ಒಂದ್ ಸ್ಲೋಪ್ ಮಾಡ್ಕೊಟ್ರೆ ಟ್ಯಾಕ್ಟ್ರಿ
ಆ ಕಡೆ ಈ ಕಡೆ ವಾಲ್ ಕಟ್ಟಿದಂಗೆ ಕಟ್ಟಿ ಸಿಮೆಂಟ್ ಹಾಕಿ.
ಅದು ಒಟ್ಟು ಟ್ಯಾಕ್ಟ್ರಿ ಹೋಗಂಗ ಸ್ಲೋಪ್ ಮಾಡಿ ಮಣ್ಣು ಗಿಣ್ಣು ಹಾಕಿ.
ಹಾಂ, ಇದು ಅಲ್ಲಿಂದ ಸ್ಲೋ ಬರಕ್ಕೆ
ಪೈಪ್ ಹಾಕಿ ಚೀಲ ಒಂದ್ ಚೀಲ ಹೊತ್ಕೊಂಬರಕ್ ಇದನ್ನ ಇದೇ ನಮಗೆ ಕೆಲಸ ತಡೆಯಲ್ರಿ. ಇದು ಎರಡು ಮೂರು ವರ್ಷ ಬಾಳಲ್ಲ ಇದು, ಕಾಲು ಕಿತ್ತೋಗತ್ತೆ ಇದು.
ಹ್ಞೂ
ಬಗದ್ ನೋಡಿದ್ರೆ ಎರಡು ಇಂಚ್ ಐತೆ ಅಷ್ಟೇ ಇದೆ, ಒತ್ತಟ್ಟಿಗೆ ನಾಲ್ಕು ಇಂಚ್ ಐತೆ ಅಷ್ಟೇ ಅದು.
ಹಾಂ ಹ್ಞೂ
ಎಷ್ಟು ಹೇಳಿದ್ರೆ ಕಿವಿ ಹಾಕಿಂದಲ್ಲ. ಇಲ್ಲಿ ಬರಕ್ಕೆ ಬಂದು ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಇಂಜಿನಿಯರು, ಇನ್ನೂ ತಿರುಗಿ ನೋಡಿಲ್ರಿ ಯಾರು ಅವರು.
ಹ್ಞೂ ಹ್ಞೂ
ಇದು ನೋಡ್ರಿ, ಪಕ್ಕ ಕಲ್ ಕಲ್ಪಿ ಮಾಡ್ಯಾರ ಇದ್ರಾಗ.
ಹ್ಞೂ
ಎಮ್ ಎಲ್ ಎ ಗ್ರಾಂಟ್ಗಳು ಅಂತೇಳಿ ಹಾಕ್ಕೊಂಬರ್ತಾರೆ.
ಹ್ಞೂ
ಎಮ್ ಎಲ್ ಎರ್ ಹೆಸರು ಕೇಳ್ಕೊಂತ ಹೊಂಟಾರ ಇದನ್ನ.
ಹ್ಞೂ
ಎಮ್ ಎಲ್ ಎರ್ ಒಳ್ಳೆ ಕೆಲಸಗಳಾಗಲಿ, ನಮ್ಮ ಹೆಸರು ಉಳಿಲಿ ಅಂತೇಳಿ ಇಂಥವೆಲ್ಲ ಕೊಟ್ಟಿರ್ತಾರೆ.
ಹ್ಞೂ
ಅವ್ರ ಹೆಸರು ಹಾಳು ಮಾಡಕ್ಕೆ ಇಂಥವೆಲ್ಲ ಹಿಡ್ಕೊಂಬರ್ತಾರೆ ಇವರು.
ಹ್ಞೂ
ಇದು ನೋಡ್ರಿ, ನೂರಕ್ಕೆ ನೂರು ಭಾಳ ಕಳಪೆ ಆಗೈತ್ರಿ ಇದು.
ಹ್ಞೂ
ಈ ಥರ ಆಗಬಾರ್ದು ಹಿಂಗಿದು. ಇದು ನೋಡ್ರಿ, ಕೆಸ್ ಕೆಸರಾಗ ಜೆ ಸಿ ಪಿಲ್ ತೆಗೆದು ಕೆಸ್ ಕೆಸರಾಗ ಹಾಕಿ ಎಲ್ಲ ಹಾಳು ಮಾಡಿ ಇಟ್ಟೋಗ್ಯಾರ.
ಹ್ಞೂ ಹ್ಞೂ
ಕೆಸರಾಗ ಬುರ್ದಾಗ ಹಾಕ್ಯಾರ ಇದನ್ನ. ಪಾಟಿ ಅಮ್ಮ ಏನು ಅದನ್ನ ಹಾಕ್ತಾರೆ ನೆಲಕ್ಕೆ, ಅದನ್ನ ಹಾಕೇ ಇಲ್ಲ ಅವ್ರು.
ಹಾಂ ಹಾಂ
ಹಂಗೆ ಸುಮ್ಮನೆ ಮೂರ್ನಾಲ್ಕು ದಿವ್ಸ ಕೆಲಸ ಮುಗಿಸಿ ಹೋಗ್ಬಿಟ್ರು ಅವ್ರು. ಏನೇನು ಆ ಬೆಂಚ್ ಹಾಕಿಲ್ಲ, ಏನು ಹಾಕಿಲ್ಲ ರೀ ಇದ್ರ ಮೇಲೆ.
ಹಾಂ ಹಾಂ ಈಗ ಹಂಗೆ ಬಿಲ್ ಮಾಡ್ಕೊಂತ ಹೊಂಟಾರಲ್ಲ,
ಎಷ್ಟು ಹೇಳಿದ್ರು ಅವ್ರು ಅದನ್ನು ಬಿಲ್ ನಾವು ಮಾಡಬೇಡ್ರಿ ಅಂತೇಳಿ ತರಿಬೇಕಿವ್ರಿ. ಆದ್ರೆ ಈಗ ನಿಂತ್ಕೊಳತಿ ಬಂದು ಕೆಲಸ ಮಾಡಿಲ್ಲ, ಬಿಲ್ ನಿಲ್ಲಿಸಿ ಅಂತ ಹೇಳಕತ್ತಾರ ಅವ್ರು ಇಂಜಿನಿಯರ್.
ಆದಷ್ಟು ಬೇಗ ಬಂದು ಈ ಕೆಲಸ ಪೂರ್ಣಗೊಳಿಸ್ಬೇಕು.
ಆದಷ್ಟು ಬೇಗ ಬಂದು ಇನ್ನು ಕೆಲಸ ಪೂರ್ಣಗೊಳಿಸಿದ ಆಮೇಲೆ ಬಿಲ್ ಮಾಡಿಕೊಡ್ಲ ಅವ್ರ ಬಿಲ್ ನಮಗೆ ಅದಕ್ಕೆ ಬೇಕು.
ಹ್ಞೂ ಹ್ಞೂ ಆದ್ರೆ ಈ ಕಳಪೆ ಆಗೈತಲ್ಲ.
ಈ ಕಳಪೆ ಆಗಿರೋದ್ರಿಂದ ನಮಗೆ ಕೆಲಸ ಪೂರ್ಣ ಆಗ್ಲೇಬೇಕು. ಇನ್ನೊಂದ್ಸಲ ಈ ಕಿತ್ತರ ಮಾಡ್ತಾರ ಏನ ಏನು ಇನ್ನೊಂದ್ಸಲ ಏನು ಮಾಡ್ತಾರ ಗೊತ್ತಲ್ಲ, ಕೆಲಸ ಆಗ್ಬೇಕು ಅಷ್ಟೇ. ಇದು ಇದು ಕೆಲಸ ನೀಟಾಗಿಲ್ರಿ.
ಹ್ಞೂ ಹ್ಞೂ
ಇದು ಕೆಲಸ ಆಗ್ಬೇಕು, ಅವಾಗ ಬಿಲ್ ಮಾಡಿಕೊಡ್ಬೇಕು ಅವ್ರಾದ್ರೂ ಕೂಡ ಇಂಜಿನಿಯರಿಗೆ ಆದ್ರೂ ಸುದ್ದಿ ಮುಟ್ಲಿದ ಅಂತ ಹೇಳಿ ನಾವು ಕೇಳ್ಕೊಂತೀವಿ.
ನಾನು ಚಂದ್ರಪ್ಪ ಅಂತಂದು.
ಚಂದ್ರಪ್ಪ.
ಹೌದು.
ಹ್ಞೂ, ಈ ಯಾವ ಥರ ಹಾಕಿದ್ರು?
ಎಲ್ಲ ಕಸ ಬುದ್ಧಿ ಹಾಕಿರ್ತೈತಿ ನೆಲಕ್ಕೆ ಹತ್ರ.
ಮಳೆಗಾಲ ಟೈಮ್ನಾಗ?
ಮಳೆಗಾಲದಾಗ ಹಾಕಿರ್ತೈತಿ.
ಹಾಂ ಹಾಂ ಅಡಿಗೆ ಎಷ್ಟು ಇಂಚ್ ಹಾಕಿರ?
ಅಡಿಗೆ ಪಾಟೆಮ್ ಹಾಕಿಲ್ಲ ಅವ್ರು. ಹಿಂಗೆ ಬುಡ್ಡೆಗೆ ಮಣ್ಣು ಹೋಗಿದ್ರು ಹಂಗೆ.
ಹಾಂ, ಫಾರ್ ಟೈಮ್ ಜಲ್ಲಿ ಹಾಕಿಲ್ಲ.
ಪಾಟೆಮ್ ಮತ್ತೆ ಲಾಸ್ಟಿಗೆ ಪಾಟೆಮ್ ಹಾಕ್ಯಂದ್ರು ಮತ್ತೆ ಅವ್ರು.
ಹಾಂ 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 ಒಟ್ಟು ಕೆಸ ಕೆಸ್ರಾಗ ಹಾಕಿ ಅದ.
ಹಂಗೆ ಮಾಡಿಬಿಟ್ರು ಲಾಸ್ಟಿಗೆ ಹತ್ರ. ಕೆಸರಾಗ ಹಾಕಿ ಬಿಡ್ರಪ್ಪ.
ಹಾಂ ಹಾಂ ಹಾಂ
ನಾನು ಪಾಪ ಹೇಳಿದ್ರೆ ಬಂದು ತರಿದ್ರು, ಆದ್ರೆ ಇಟ್ಟಿನಲ್ಲಿ ಹಂಗೆ ಬಿಡ್ರಿ ಇಲ್ಲಿ ಅವರೆಲ್ಲ ಕತ್ರ.
ಹಾಂ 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 ಹಾಂ.
ಹಂಗೆ.
ಸ್ಟಾರ್ಟ್.